ನಿಮ್ಮ ಹತ್ತಿರ ಆಧಾರ್ ಕಾರ್ಡ್ ಮತ್ತು ಬ್ಯಾಂಕ್ ಅಕೌಂಟ್ ಇದ್ರೆ ನೀವು ಕೂಡ 5 ಲಕ್ಷ ರೂಪಾಯಿ ಕೇಂದ್ರ ಸರ್ಕಾರದಿಂದ ಹಣ ಸಹಾಯ ಪಡ್ಕೋಬಹುದು. ಅದು ಯಾವ ತರ ಅಂತ ಈ ವಿಡಿಯೋದಲ್ಲಿ ನಾವು ನೋಡ್ತಾ ಹೋಗೋಣ. ಹಾಗೆ 500 ರೂಪಾಯಿ ನೋಟ್ ಬ್ಯಾನ್ ಆಗುತ್ತಾ? ಈ ಸುದ್ದಿ ವೈರಲ್ ಆಗಿದೆ. ಇದರ ಬಗ್ಗೆನೂ ಕೂಡ ದೊಡ್ಡ ಸುದ್ದಿ ಒಂದು, ಬ್ರೇಕಿಂಗ್ ನ್ಯೂಸ್ ಒಂದು ಬಂದಿರುವಂತದ್ದು. ವೀಕ್ಷಕರೇ, ವಿಡಿಯೋ ಮಾತ್ರ ಕೊನೆವರೆಗೂ ನೋಡಿ. ನಿಮ್ಮ ಹತ್ತಿರ ಬ್ಯಾಂಕ್ ಅಕೌಂಟ್ ಇದ್ದಲ್ಲಿ, ಬ್ಯಾಂಕ್ನಲ್ಲಿ ಸ್ವಲ್ಪ ಹಣ ಇಟ್ಟಿದ್ರು ಕೂಡ ವಿಡಿಯೋ ನೀವು ಕೊನೆವರೆಗೂ ನೋಡಲೇಬೇಕು. ಯಾಕಂದ್ರೆ ದೊಡ್ಡ ಒಂದು ಘೋಷಣೆ ಮತ್ತೆ ಹೊಸ ಒಂದು ನಿಯಮ ಜಾರಿ ಆಗ್ತಾ ಇದೆ ನಮ್ಮ ಕರ್ನಾಟಕದಲ್ಲಿ, ಭಾರತ ದೇಶಾದ್ಯಂತ. ಮತ್ತೆ ವಿದ್ಯುತ್ ಬಿಲ್, ಕರೆಂಟ್ ಬಿಲ್ ಏರಿಕೆ ಆಗಲಿದೆ. ಮತ್ತೆ ಉಚಿತ ಬಸ್ ಪ್ರಯಾಣ ಮಾಡೋರಾಗಿರ್ಬೋದು, ಮಹಿಳೆಯರಾಗಿರ್ಬೋದು, ಪುರುಷರಿಗೆ ಎಲ್ಲರಿಗೂ ಕೂಡ ಹೊಸ ನಿಯಮ ಜಾರಿಗೆ ಬರ್ತಾ ಇದೆ. ಅದು ಕೂಡ ನೋಡ್ತಾ ಹೋಗೋಣ. ಕಾಂಗ್ರೆಸ್ ಐದು ಗ್ಯಾರಂಟಿ ಯೋಜನೆಗಳ ಬಗ್ಗೆ ಡಿಕೆ ಶಿವಕುಮಾರ್ ಅವರು ದೊಡ್ಡ ಘೋಷಣೆ ಒಂದು ಮಾಡಿರುವಂತದ್ದು ವೀಕ್ಷಕರೇ. ಅದರ ಬಗ್ಗೆನೂ ಕೂಡ ಈ ಒಂದು ವಿಡಿಯೋದಲ್ಲಿ ಮಾಹಿತಿ ನೋಡ್ತಾ ಹೋಗೋಣ. ವಿಡಿಯೋವನ್ನ ಪೂರ್ತಿಯಾಗಿ ನೀವು ಕೊನೆವರೆಗೂ ನೋಡಿ, ವಿಡಿಯೋ ಮಿಸ್ ಮಾಡಬೇಡಿ. ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ನೀವಿನ್ನೂ ಕೂಡ ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಮಾಡಿ. ನಿಮ್ಮ ಹತ್ತಿರನೂ ಆಧಾರ್ ಕಾರ್ಡ್ ಮತ್ತು ಬ್ಯಾಂಕ್ ಅಕೌಂಟ್ ಇದ್ದಲ್ಲಿ ನೀವು ಕೂಡ ಹಣ ಪಡ್ಕೋಬಹುದು. ಇದಕ್ಕೆ ನಿಮಗೆ ಇಷ್ಟವಿದ್ರೆ ಎಸ್ ಅಂತ ಕಮೆಂಟ್ ಮಾಡಿ, ಇಲ್ಲ ಅಂದ್ರೆ ನೋ ಅಂತ ಕಮೆಂಟ್ ಮಾಡಿ ವೀಕ್ಷಕರೇ. ಹಾಗೆ ನಮ್ಮ ಚಾನಲ್ಗೆ ನೀವು ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಇದೇ ತರ ಬಿಸಿ ಬಿಸಿ ಸುದ್ದಿಗಳಿಗಾಗಿ ನಮ್ಮ ಚಾನಲ್ಗೆ ಬೇಗನೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಪಕ್ಕದಲ್ಲಿ ಕಾಣಿಸುತ್ತಿರುವ ಬೆಲ್ ಐಕಾನ್ ಒತ್ತಿ. ಹೌದು ವೀಕ್ಷಕರೇ, ಕೇಂದ್ರ ಸರ್ಕಾರ ಈಗ ಹೊಸ ಒಂದು ಯೋಜನೆ ಘೋಷಣೆ ಮಾಡಿದ್ದು, ಈ ಒಂದು ಯೋಜನೆಯಿಂದ ಮಹಿಳಾ ಸಬಲೀಕರಣಕ್ಕಾಗಿ ಪ್ರಯತ್ನಗಳನ್ನ ಮಾಡ್ತಾ ಇದ್ದು, ಎಲ್ಲ ಕ್ಷೇತ್ರಗಳಲ್ಲಿ ಮಹಿಳೆಯರನ್ನ ಪ್ರೋತ್ಸಾಹಿಸಲು ನಾನಾ ಯೋಜನೆಗಳನ್ನ ಕೇಂದ್ರ ಸರ್ಕಾರ ರೂಪಿಸಿದೆ. ಅದೇ ಪ್ರಕಾರ ಆರ್ಥಿಕವಾಗಿ ಮಹಿಳೆಯರನ್ನ ಮತ್ತು ಪರಿಣಾಮಕಾರಿಯಾಗಿ ಸಬಲೀಕರಣಗೊಳಿಸಲು ಲಖಪತಿ ದೀದಿ ಯೋಜನೆಯನ್ನ ಜಾರಿಗೆ ತರ್ತಾ ಇದೆ ಕೇಂದ್ರ ಸರ್ಕಾರ. ಈ ಒಂದು ಯೋಜನೆ ಮೂಲಕ ಮಹಿಳೆಯರಿಗೆ ಸರ್ಕಾರದಿಂದ 5 ಲಕ್ಷ ರೂಪಾಯಿವರೆಗೂ ಸಾಲವನ್ನ ನೀಡಲಾಗ್ತಾ ಇದೆ, ಹಣ ಸಹಾಯ ಮಾಡಲಾಗ್ತಾ ಇದೆ. ಆದರೆ ಮಹಿಳೆಯರು ಈ ಒಂದು ಯೋಜನೆ ಲಾಭವನ್ನ ಹೇಗೆ ಪಡಿಬಹುದು, ಅದರ ವ್ಯಾಪಾರವನ್ನ ಹೇಗೆ ಹೊಂದಿಸಬಹುದು ಅಂತ ಈ ಒಂದು ವಿಡಿಯೋದಲ್ಲಿ ನಾವು ಮಾಹಿತಿ ತಿಳ್ಕೊಳ್ಳೋಣ. ನಿಮ್ಮ ಹತ್ರ ಬ್ಯಾಂಕ್ ಅಕೌಂಟ್ ಇರಬೇಕು, ಆಧಾರ್ ಕಾರ್ಡ್ ಲಿಂಕ್ ಆಗಿರಬೇಕು, ಮತ್ತೆ ಅಡ್ರೆಸ್ ಪ್ರೂಫ್ ಇರಬೇಕು ವೀಕ್ಷಕರೇ. ಈ ಒಂದು ದಾಖಲೆಗಾತಿಗಳು ಇದ್ರೆ ನೀವು ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಬಹುದಾಗಿದೆ. ಮತ್ತೆ ನಿಮ್ಮ ಆಧಾರ್ ಕಾರ್ಡ್ ಅಪ್ಡೇಟ್ ಆಗಿರಬೇಕು, ಬ್ಯಾಂಕ್ ಅಕೌಂಟ್ಗೆ ಲಿಂಕ್ ಆಗಿರಬೇಕು ಈ ಒಂದು ಯೋಜನೆ ನಿಯಮಗಳಲ್ಲಿ. ಈ ಒಂದು ಯೋಜನೆ ಮೂಲಕ ನೀವು ಹಣ ಪಡೆದುಕೊಂಡು ನಿಮ್ಮ ಒಂದು ಬಿಸ್ನೆಸ್ ಅಂದ್ರೆ ವ್ಯಾಪಾರವನ್ನ ಶುರು ಮಾಡಬಹುದು. ಮಹಿಳೆಯರು ಸ್ವಸಹಾಯ ಸಂಘಗಳಿಗೆ ಸೇರಿರಬೇಕು. ಇವುಗಳನ್ನು ಹೆಚ್ಚಾಗಿ ಗ್ರಾಮೀಣ ಪ್ರದೇಶಗಳಲ್ಲಿ ವಾಸಿಸುವ ಮಹಿಳೆಯರಿಗೆ ವಿನ್ಯಾಸ ಮಾಡಲಾಗಿದೆ ಅಂತ ಇಲ್ಲಿ ಹೇಳಲಾಗಿದೆ ವೀಕ್ಷಕರೇ. ಅರ್ಜಿ ಯಾವ ರೀತಿ ನೀವು ಸಲ್ಲಿಕೆ ಮಾಡಬೇಕು ಅಂದ್ರೆ, ಲಖ್ಪತಿ ದೀದಿ ಯೋಜನೆ ಈ ಒಂದು ಯೋಜನೆ ಹೆಸರು. ಅರ್ಜಿ ಸಲ್ಲಿಸಲು ಅರ್ಹ ಅಭ್ಯರ್ಥಿ ಆಗಿರಬೇಕು. ಈ ಯೋಜನೆಯಲ್ಲಿ ಅರ್ಜಿ ಸಲ್ಲಿಸಲು ಬಯಸಿದ್ದಲ್ಲಿ ನೀವು ಅಧಿಕೃತ india.government.in Lakhpati ದೀದಿನ ವೆಬ್ಸೈಟ್ನ ಭೇಟಿ ಕೊಟ್ಟು, ಅಲ್ಲಿ ನೀವು ನಿಮ್ಮ ಒಂದು ಅಪ್ಲಿಕೇಶನ್ನಲ್ಲಿ ಎಲ್ಲ ಮಾಹಿತಿಯನ್ನು ಭರ್ತಿ ಮಾಡಬೇಕು. ಮತ್ತೆ ವೀಕ್ಷಕರೇ, ನೀವು ಅಪ್ಲೋಡ್ ಬಟನ್ ಮೇಲೆ ಕ್ಲಿಕ್ ಮಾಡಿದ ಮೇಲೆ ನಂತರ ನಿಮಗೆ ಒಂದು ರಿಸೀಟ್ ಕೂಡ ಸಿಗುತ್ತೆ. ಮತ್ತೆ ವೀಕ್ಷಕರೇ, ಈ ಒಂದು ಈಗಾಗಲೇ ನೀವು ಏನಾದರೂ ಸಾಲ ಪಡೆದಿದ್ರೆ, ಕೇಂದ್ರ ಸರ್ಕಾರದ ಯೋಜನೆಯಡಿಯಲ್ಲಿ, ಸ್ವನಿಧಿ ಯೋಜನೆಯಡಿಯಲ್ಲಿ ಏನಾದರೂ ನೀವು ಈಗಾಗಲೇ ಹಣವನ್ನು ಸಹಾಯ ಪಡೆದುಕೊಂಡಿದ್ರೆ, ಅವಾಗ ನಿಮಗೆ ಈ ಒಂದು ಯೋಜನೆಯಿಂದ ಹಣ ಸಿಗೋದಿಲ್ಲ. ಯಾವುದೇ ರೀತಿ ಒಂದು ಯೋಜನೆ ಲಾಭ ನೀವು ಪಡೆದುಕೊಂಡಿರಬಾರ್ದು. ಲಖ್ಪತಿ ದೀದಿ ಯೋಜನಾ ಅಡಿಯಲ್ಲಿ ಮಹಿಳೆಯರಿಗೆ ಪ್ರಯೋಜನ ಒದಗಿಸಲು ಸ್ವಸಹಾಯ ಗುಂಪು ಸೇರಿರಬೇಕು ಅಂತ ಒಂದು ನಿಯಮ ಇದೆ. ಈ ಒಂದು ನಿಯಮ ನೀವೇನಾದರೂ ಪಾಲನೆ ಮಾಡಿದ್ದಲ್ಲಿ ಮತ್ತೆ ತಂಡದ ಸದಸ್ಯರು ಈಗಾಗಲೇ ಸಾಲ ಪಡೆದಿದ್ರೆ ಹೊಸ ಸಾಲ ಪಡೆಯುವ ಒಂದು ಸಾಧ್ಯತೆ ಕೂಡ ಕಡಿಮೆ ಅಂತಾನೆ ಹೇಳ್ಬಹುದು ವೀಕ್ಷಕರೇ. ಮತ್ತೆ ಅರ್ಜಿ ಸಲ್ಲಿಸಲು ನೀವು 18ರಿಂದ 50 ವರ್ಷದ ಒಳಗಡೆ ಇರಬೇಕು ನಿಯಮ ಇರುವಂತದ್ದು. ಮತ್ತು ಮಹಿಳೆಯರ ವಾರ್ಷಿಕ ಆದಾಯ 3 ಲಕ್ಷ ರೂಪಾಯಿ ಮೀರಿರಬಾರದು. ಮಹಿಳೆಯರ ಕುಟುಂಬದಲ್ಲಿ ಯಾರು ಸರ್ಕಾರಿ ನೌಕರರು ಮಾಡಬಾರದು. ಆಧಾರ್ ಕಾರ್ಡ್, ಮೊಬೈಲ್ ಸಂಖ್ಯೆ, ಪಾಸ್ಪೋರ್ಟ್ ಅಳತೆಯ ಭಾವಚಿತ್ರ, ಪ್ಯಾನ್ ಕಾರ್ಡ್ ಕಡ್ಡಾಯವಿರಬೇಕು. ಆದಾಯ ಧ್ರುವೀಕರಣ ದಾಖಲೆ, ವಿಳಾಸ ಮತ್ತು ಶೈಕ್ಷಣಿಕ ಅರ್ಹತೆ ಪ್ರಮಾಣ ಪತ್ರ, ಬ್ಯಾಂಕ್ ಖಾತೆ ವಿವರಗಳು ಕಡ್ಡಾಯವಾಗಿ ನೀವು ಈ ಒಂದು ಯೋಜನೆಗೆ ದಾಖಲಾತಿಗಳು ಬೇಕಾಗಿರುತ್ತೆ. ಮತ್ತೆ ಆಧಾರ್ ಕಾರ್ಡ್ಗೆ bankaccount link ಇರಬೇಕು, ಮತ್ತೆ ಆಧಾರ್ ಕಾರ್ಡ್, ಪ್ಯಾನ್ ಕಾರ್ಡ್ ಕೂಡ ಲಿಂಕ್ ಆಗಿರಬೇಕು ವೀಕ್ಷಕರೇ. ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ನಾವು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಕೊಡ್ತೀವಿ. ಬನ್ನಿ ಈಗ ಎರಡನೇ ಟಾಪ್ ಬ್ರೇಕಿಂಗ್ ನ್ಯೂಸ್ ಏನಂತ ನೋಡೋಣ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕಂಡಕ್ಟರ್ ಆಗಿ ಕೆಲಸ ಮಾಡಿದ್ದಾರೆ. ಹೌದು ವೀಕ್ಷಕರೇ, ಕರ್ನಾಟಕ ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿ ಯೋಜನೆ ಮಹತ್ವಾಕಾಂಕ್ಷಿ ಶಕ್ತಿ ಯೋಜನೆ 500 ಕೋಟಿ ಈ ಬಾರಿ ಕ್ರಾಸ್ ಆಗಿದ್ದು, ಮಹಿಳಾ ಪ್ರಯಾಣಿಕರು ಉಚಿತ ಪ್ರಯಾಣ ಮಾಡಿರುವ ಸಂಭ್ರಮದ ಅಂಗವಾಗಿ ಸಾಂಕೇತಿಕವಾಗಿ 500 ಕೋಟಿ ಸಾಧನೆ ಉಚಿತ ಟಿಕೆಟ್ ಅನ್ನ ಖುದ್ದು ಸಿಎಂ ಸಿದ್ದರಾಮಯ್ಯನವರು ಕಂಡಕ್ಟರ್ ಆಗಿ ವಿತರಣೆ ಮಾಡಿದ್ದಾರೆ. ಸರ್ಕಾರದ ಮಹತ್ವಾಕಾಂಕ್ಷಿ ಶಕ್ತಿ ಯೋಜನೆಯಡಿಯಲ್ಲಿ 500 ಕೋಟಿ ರೂಪಾಯಿ ದಾಟಿರುವಂತದ್ದು ವೀಕ್ಷಕರೇ. ಮತ್ತೆ ನಾಡಿನ ಹೆಣ್ಣು ಮಕ್ಕಳು ಉದ್ಯೋಗ, ಶಿಕ್ಷಣ, ವೈದ್ಯಕೀಯ ಚಿಕಿತ್ಸೆ ಮುಂತಾದ ಉದ್ದೇಶಗಳಿಗೆ ಕುಟುಂಬದ ಯಜಮಾನನ ಮೇಲೆ ಅವಲಂಬಿತರಾಗದೆ ಸ್ವತಂತ್ರವಾಗಿ ನಿರ್ಣಯ ಕೈಗೊಂಡು ಸ್ವಾವಲಂಬಿ ಬದುಕಿನೆಡೆ ಪಯಣಿಸಬೇಕು ಎಂಬ ಉದ್ದೇಶದಿಂದ ಈ ಯೋಜನೆ ನಾನು ಜಾರಿ ಮಾಡಿದ್ದೇನೆ ಅಂತಲೂ ಕೂಡ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಒಂದು ಮಾತನ್ನು ಕೂಡ ಇಲ್ಲಿ ಹೇಳಿರುವಂತದ್ದು. ಇದು ಅತ್ಯಂತ ಯಶಸ್ವಿಯಾಗಿ ಮುನ್ನಡೀತಾ ಇದೆ ಅಂತ ನಮಗೆ ಹೆಮ್ಮೆ ಇದೆ. ಶಕ್ತಿ ಯೋಜನೆ ರಾಜ್ಯದ ಲಕ್ಷಾಂತರ ಮಹಿಳೆಯರ ಕನಸುಗಳನ್ನು ನನಸಾಗಿಸಿ ನಿಜಾರ್ಥದಲ್ಲಿ ಅವರ ಬದುಕಿಗೆ ಶಕ್ತಿ ತುಂಬಿದೆ ಅಂತ ಸಿಎಂ ಸಿದ್ದರಾಮಯ್ಯನವರು ಟ್ವೀಟ್ ಮಾಡಿದ್ದಾರೆ. ನಾಡಿನ ಮಹಿಳೆಯರನ್ನ ಸ್ವಾವಲಂಬಿಗಳಾಗಿಸುವ ಉದ್ದೇಶದಿಂದ ಜಾರಿ ಮಾಡಲಾಗಿದ್ದ ಈ ಒಂದು ಶಕ್ತಿ ಯೋಜನೆ ನಿರೀಕ್ಷೆಗೂ ಮೀರಿ ಅರ್ಹರನ್ನ ತಲುಪುತ್ತಿರುವುದು ಗ್ಯಾರಂಟಿ ಯೋಜನೆಗಳ ಯಶಸ್ವಿಗೆ ಹಿಡಿದ ಕೈಗನ್ನಡಿ ಅಂತಲೂ ಕೂಡ ಇಲ್ಲಿ ಹೇಳಿದ್ದಾರೆ ನಮ್ಮ ಮುಖ್ಯಮಂತ್ರಿಯವರು. ಈಗ ಬಸ್ ಪ್ರಯಾಣದ ಬಗ್ಗೆ ಮತ್ತೊಂದು ಹೊಸ ನಿಯಮ ನೋಡೋಣ ಬನ್ನಿ ವೀಕ್ಷಕರೇ. ಲಗೇಜ್ ನಿಯಮದಲ್ಲಿ ಸ್ವಲ್ಪ ಬದಲಾವಣೆಯನ್ನ ಮಾಡಲಾಗಿದೆ. ಹೌದು, ಇದು ಕೂಡ ಒಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಅಂತಾನೆ ಹೇಳ್ಬೋದು. ಹೌದು, ಇವತ್ತಿನಿಂದಲೇ ಈ ಒಂದು ಬಸ್ನಲ್ಲಿ ಲಗೇಜ್ ಸಾಗಾಟ ಮಾಡೋದಕ್ಕೆ ಹೊಸ ನಿಯಮಗಳು ಶುರುವಾಗ್ತಾ ಇದೆ. ಇದು ಒಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಸರ್ಕಾರಿ ಸಾರಿಗೆ ಬಸ್ಸುಗಳಲ್ಲಿ ಈಗಾಗಲೇ ಪ್ರಾಣಿಗಳನ್ನ ಸಾಗಿಸಲು ಅವಕಾಶ ಕೊಡಲಾಗಿದೆ. ಈಗ ಪ್ರಾಣಿಗಳಲ್ಲದೆ ಫ್ರಿಡ್ಜ್, ವಾಷಿಂಗ್ ಮಷಿನ್ ಸೇರಿದಂತೆ ಇತರ ವಸ್ತುಗಳನ್ನು ಸಾಗಿಸಲು ಕೂಡ ಅವಕಾಶ ಮಾಡಿಕೊಡಲಾಗುತ್ತೆ ಅಂತ ಹೇಳಲಾಗಿದ್ದು, ಈ ಮೂಲಕ ಪ್ರಯಾಣಿಕರಿಗೆ ಗುಡ್ ನ್ಯೂಸ್ ಕೊಡಲಾಗಿದೆ ಅಂತ ಹೇಳ್ಬೋದು ವೀಕ್ಷಕರೇ. ಹೌದು ವೀಕ್ಷಕರೇ, ಟ್ರಕ್ ಟೈರ್ 3 ಯೂನಿಟ್ಗಳೆಂದು ಪರಿಗಣಿಸಲಾಗ್ತಾ ಇದೆ. 60 ಕೆಜಿ ಒಳಗಿನವರು ಕೊಂಡೊಯ್ಯಬಹುದು. ರೆಫ್ರಿಜರೇಟರ್ ಆಗಿರ್ಬೋದು, ಬೈಸಿಕಲ್, ವಾಷಿಂಗ್ ಮಷಿನ್, ವೀಣೆ ಮತ್ತು ಕಾರ್ ಟೈರ್ಗಳನ್ನು ಕೂಡ 2 ಯೂನಿಟ್ ಎಂಬುದಾಗಿ ಪರಿಗಣಿಸಲಾಗುತ್ತೆ ಅಂತಲೂ ಕೂಡ ಇಲ್ಲಿ ಹೇಳಲಾಗಿದೆ. ಅಂದರೆ ಇನ್ಮುಂದೆ ನೀವು ಲಗೇಜ್ ಒಯ್ಯೋದಕ್ಕೂ ಕೂಡ ನಿಮಗೆ ಸಾರಿಗೆ ವ್ಯವಸ್ಥೆಗಳಲ್ಲಿ ಅವಕಾಶ ಮಾಡಿಕೊಡಲಾಗುತ್ತೆ ಅಂತ ಈಗಾಗಲೇ ಒಂದು ಇಲ್ಲಿ ಮಾಹಿತಿ ಸಿಕ್ಕಿರುವಂಥದ್ದು. 1ರಿಂದ 5 ಹಂತಗಳಲ್ಲಿ ಇದನ್ನ ಮಾಡಲಾಗಿದೆ. ಮತ್ತೆ ನಾನ್ AC ಮತ್ತು ಎಸಿದಲ್ಲಿ ಬೇರೆ ಬೇರೆ ಚಾರ್ಜ್ ಇರುತ್ತೆ. 5 ರೂಪಾಯಿಂದ ಶುರುವಾಗುತ್ತೆ ಮತ್ತು ಎಸಿದಲ್ಲಿ 10 ರೂಪಾಯಿಂದ ಶುರುವಾಗ್ತಾ ಇದೆ. ಅಂದರೆ ಇದು ಒಂದು ಚಾರ್ಜಸ್ ಅಂತಾನೆ ಹೇಳ್ಬೋದು ವೀಕ್ಷಕರೇ. ನೀವೇನಾದರೂ ಇದರಲ್ಲಿ ತೊಗೊಂಡು ಹೋಗ್ಬೇಕಂದ್ರೆ ನೀವು ನಿಮ್ಮ ಒಂದು ಟಿಕೆಟನ್ನು, ಅಂದರೆ ಅಧಿಕೃತವಾಗಿ ನಿಮಗೆ ಒಂದು ಲಗೇಜ್ ಟಿಕೆಟ್ ಸಿಗಲಿದೆ. ಇನ್ಮೇಲೆ ನೀವು ಇನ್ಮೇಲೆ ಲಗೇಜ್ ವಸ್ತುಗಳ ಬಗ್ಗೆ ನೀವು ಒಂದು ಟಿಕೆಟನ್ನು ತೊಗೊಂಡ್ಬಿಟ್ಟು ಅದರ ಪ್ರಕಾರ ನೀವು ಟ್ರಾವೆಲನ್ನು ಮಾಡ್ಬೋದು ಅಂತ ಇಲ್ಲಿ ಹೇಳಲಾಗಿದೆ. ಮತ್ತು ಈ ಒಂದು ಚಿಕ್ಕ ಪಾಸ್ ಇದ್ದರೆ ಸಾಕು, 4 ನಿಗಮಗಳಲ್ಲೂ ಕೂಡ ಸಂಚಾರ ಮಾಡಲು ಅವಕಾಶ ಕೂಡ ಮಾಡಿಕೊಡಲಾಗ್ತಾ ಇದೆ. ನಮ್ಮ ರಾಜ್ಯದಲ್ಲಿ ಮಹಿಳೆಯರಿಗೆ ಈಗಾಗಲೇ ಉಚಿತ ಬಸ್ ಸೇವೆ ಇರೋದು ನಿಮಗೆಲ್ಲರಿಗೂ ಗೊತ್ತೇ ಇದೆ. ಇದೀಗ ಅಂಧರಿಗೆ, ಹೌದು ವೀಕ್ಷಕರೇ, ಬ್ಲೈಂಡ್ ಅಂದರೆ ಕಣ್ಣು ಕಾಣದೇ ಇರುವವರಿಗೆ ಸರ್ಕಾರ ಸಿಹಿ ಸುದ್ದಿ ಕೊಟ್ಟಿದ್ದು, ರಾಜ್ಯ ಸರ್ಕಾರಿ ಸಾರಿಗೆ ನಾಲ್ಕು ನಿಗಮಗಳ ಬಸ್ಗಳಲ್ಲಿ ಉಚಿತವಾಗಿ ಓಡಾಡಲು ಸರ್ಕಾರ ಪಾಸ್ ನೀಡೋದರ ಮೂಲಕ ಅವಕಾಶ ಮಾಡಿಕೊಡ್ತಾ ಇದೆ. ಹೌದು, ಅಂಧತ್ವ ಹೊಂದಿರೋರಿಗೆ ಬ್ರೇಕಿಂಗ್ ನ್ಯೂಸ್ ಅಂತಾನೆ ಹೇಳ್ಬೋದು. ಅಂಧತ್ವ ಹೊಂದಿರೋರಿಗೆ ಬಂಪರ್ ಆಫರ್. ರಾಜ್ಯ ಸರ್ಕಾರದ 4 ನಿಗಮಗಳಲ್ಲೂ ಕೂಡ ಬಸ್ನಲ್ಲಿ ಅಂಧತ್ವ ಇರುವವರು, ಕಣ್ಣು ಕಾಣಿಸದೇ ಇರುವವರು ಮತ್ತು ವಿಶೇಷ ಚೇತರು ಉಚಿತ ಪ್ರಯಾಣ ಮಾಡಲು ಸರ್ಕಾರ ಅವಕಾಶ ಕೊಟ್ಟಿದ್ದು, ಪಾಸ್ ಕೂಡ ನೀಡಲು ಮುಂದಾಗಿದೆ. ಇದರಿಂದ ಅನೇಕ ಜನರಿಗೆ ಲಾಭವಾಗಲಿದೆ ಅಂತ ಹೇಳಲಾಗಿದೆ. ಮತ್ತೆ ವೀಕ್ಷಕರೇ, ಗ್ಯಾರಂಟಿ ಯೋಜನೆಗಳು ಬಂದ್ ಆಗುತ್ತೆ ಅಂತ ಒಂದು ಕಡೆಗೆ ವಿರೋಧ ಪಕ್ಷದ ನಾಯಕರು ಹೇಳ್ತಾನೆ ಇದ್ದಾರೆ. ಆದರೆ ಇದಕ್ಕೆ ಉತ್ತರ ಕೊಟ್ಟ DK Shivakumar ಅವರು ಯಾವುದೇ ಕಾರಣಕ್ಕೂ ಈ ಒಂದು ಯೋಜನೆಗಳನ್ನು ರದ್ದು ಮಾಡೋದಿಲ್ಲ ಅಂತ ಒಂದು ಘೋಷಣೆಯನ್ನ ಇಲ್ಲಿ ಮಾಡಿರುವಂಥದ್ದು. ಹೌದು, ನಮ್ಮ ಒಂದು ಯೋಜನೆ ಇಡೀ ದೇಶಕ್ಕೆ ಮಾದರಿಯಾಗಿದೆ. ಗ್ಯಾರಂಟಿ ಯೋಜನೆಗಳು ಯಾವುದೇ ಕಾರಣಕ್ಕೂ ನಾವು ನಿಲ್ಲಿಸಲ್ಲ ಅಂತ ಹೇಳಿದ್ದಾರೆ. ದೊಡ್ಡ ಬ್ರೇಕಿಂಗ್ ನ್ಯೂಸ್ ಆಗಿದೆ ವೀಕ್ಷಕರೇ. 500 ಕೋಟಿ ಟ್ರಿಪ್ಗಳನ್ನು ಕಂಡಿರುವ ಶಕ್ತಿ ಯೋಜನೆ ಇಡೀ ದೇಶಕ್ಕೆ ಮಾದರಿಯಾಗಿದೆ ಎಂದು DCM DK Shivakumar ಅವರು ಹೇಳಿದ್ದಾರೆ. ಮತ್ತೆ ಶಕ್ತಿ ಯೋಜನೆಯಡಿಯಲ್ಲಿ ಮಹಿಳೆಯರು ಉಚಿತ ಪ್ರಯಾಣ 500 ಕೋಟಿ ಟ್ರಿಪ್ ಮುಟ್ಟಿರುವ ಹಿನ್ನೆಲೆ ಸಿಎಂ ಸಿದ್ದರಾಮಯ್ಯನವರು ಹಾಗೂ DK Shivakumar ಅವರು ಬೆಂಗಳೂರಿನ ವಿಂಡ್ಸರ್ ವೃತ್ತದಲ್ಲಿ BMTC ಬಸ್ನಲ್ಲಿ 500ನೇ ಕೋಟಿಯ ಟಿಕೆಟ್ ಅನ್ನು ಮಹಿಳಾ ಪ್ರಯಾಣಿಕರಿಗೆ ಸೋಮವಾರ ವಿತರಣೆ ಮಾಡಿದ್ದಾರೆ. ಯಾವುದೇ ಕಾರಣಕ್ಕೂ ನಮ್ಮ ಸರ್ಕಾರ ಗ್ಯಾರಂಟಿ ಯೋಜನೆಗಳನ್ನು ನಿಲ್ಲಿಸಲ್ಲ. ಎಲ್ಲಿವರೆಗೂ ದೇವರು ಶಕ್ತಿ ಹಾಗೂ ಜನರು ಅಧಿಕಾರ ನೀಡ್ತಾರೋ ಅಲ್ಲಿ ತನಕ ಯೋಜನೆಗಳು ಮುಂದುವರಿಯುತ್ತೆ, ಗ್ಯಾರಂಟಿ ಅಂತಾನೂ ಕೂಡ ಒಂದು ಮಾತನ್ನ ಹೇಳಿರುವಂಥದ್ದು. ಕಾಂಗ್ರೆಸ್ ಪಕ್ಷ ಈ ದೇಶದ ಜನರಿಗೆ ಹಲವಾರು ಕಲ್ಯಾಣ ಕಾರ್ಯಕ್ರಮಗಳನ್ನು ನೀಡಿದೆ. ಹಲವಾರು ಪಿಂಚಣಿ ಯೋಜನೆಗಳು, ನರೇಗಾ, ಬ್ಯಾಂಕ್ ರಾಷ್ಟ್ರೀಕರಣ ಸೇರಿದಂತೆ ನಮ್ಮ ಯೋಜನೆಗಳು ಬಿಜೆಪಿ ಸೇರಿದಂತೆ ಯಾರೂ ಸಹ ನೀಡಲು ಸಾಧ್ಯವಿಲ್ಲ. ಇವು ಜನರ ಹೃದಯ ಹಾಗೂ ಬದುಕಿಗೆ ಬೇಕಾದಂಥ ಕಾರ್ಯಕ್ರಮಗಳು, ಇವು ನಿರಂತರವಾಗಿ ಇರುತ್ತದೆ ಅಂತಾನೂ ಕೂಡ ಇಲ್ಲಿ ಹೇಳಿದ್ದಾರೆ. ಮತ್ತೆ ಈ ಒಂದು ಯೋಜನೆ ಯಾವುದೇ ಕಾರಣಕ್ಕೂ ನಿಲ್ಲಿಸಲ್ಲ, ಗ್ಯಾರಂಟಿಯಾಗಿ ಇದನ್ನ ಮುಂದುವರಿಸ್ತೀವಿ ಅಂತಾನೂ ಕೂಡ ಒಂದು ಭರವಸೆ ಕೊಟ್ಟಿದ್ದಾರೆ. ಮತ್ತೆ ವೀಕ್ಷಕರೇ, ನಿಮ್ಮ ಹತ್ರ ಬ್ಯಾಂಕ್ ಅಕೌಂಟ್ ಇದ್ದಲ್ಲಿ ನೀವು ಈ ಒಂದು ವಿಡಿಯೋ ಕೊನೆವರೆಗೂ ನೋಡಿ ಅಂತ ನಾವು ನಿಮಗೆ ಮೊದಲು ಹೇಳಿದ್ವಿ ವೀಕ್ಷಕರೇ. ವಿಡಿಯೋಗೆ ನೀವು ಕೂಡ ಲೈಕ್ ಮಾಡಿಲ್ಲ ಅಂದ್ರೆ ಬೇಗನೆ ಲೈಕ್ ಮಾಡಿ, ಯಾಕಂದ್ರೆ ಈ ಒಂದು ವಿಡಿಯೋದಿಂದ ನಿಮಗೆ ತುಂಬಾನೇ ಯೂಸ್ ಆಗಲಿದೆ. ಮತ್ತೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಇದೇ ಥರ ಇಂಟ್ರೆಸ್ಟಿಂಗ್ ನ್ಯೂಸ್ಗಳು ನಿಮಗೆ ಸಿಗ್ತಾ ಇರುತ್ತೆ, ಯಾರು ಕೂಡ ಮಿಸ್ ಮಾಡಬೇಡಿ. ಮತ್ತೆ ಕಮೆಂಟಲ್ಲಿ ನಿಮ್ಮ ಊರಿನ ಹೆಸರನ್ನು ಕೂಡ ನೀವು ಕಮೆಂಟ್ ಮಾಡಿ ವೀಕ್ಷಕರೇ. ಬನ್ನಿ, ಈಗ ಮೊದಲನೇ ಬ್ರೇಕಿಂಗ್ ನ್ಯೂಸ್ ಏನಂತ ನೋಡೋಣ. ಈ ಒಂದು ಬ್ಯಾಂಕ್ ಅಕೌಂಟ್ ಇದ್ದವರಿಗೆ GST ತುಂಬಬೇಕಾಗುತ್ತೆ ವೀಕ್ಷಕರೇ ನೀವು. ಹೌದು, ಯಾರಾದರೂ ಒಂದು ವರ್ಷದ ಅವಧಿಯಲ್ಲಿ, ಅಂದರೆ ಅಕೌಂಟಿಂಗ್ ಏರಿರುತ್ತೆ, ಒಂದು ವರ್ಷದ ಅವಧಿಯಲ್ಲಿ 40 ಲಕ್ಷ ರೂಪಾಯಿಗೂ ಹೆಚ್ಚು ಹಣ ಹಾಕೋದು ತೆಗೆಯೋದು ಮಾಡಿದರೆ 40 ಲಕ್ಷ ರೂಪಾಯಿ ಏನಾದರೂ ಅದು ಮೀರಿದ್ರೆ ವೀಕ್ಷಕರೇ, ನಿಮಗೆ GST ಕಡೆಯಿಂದ ನೋಟಿಸ್ ಬರುತ್ತೆ. ಇದು ಹೊಸ ಒಂದು ನಿಯಮ ಅಂತಲ್ಲ, ಇದು ಹಳೆಯ ನಿಯಮ. ಆದರೆ ಈಗ ಸ್ಟ್ರಿಕ್ಟ್ ಆಗಿ ಫಾಲೋ ಮಾಡ್ತಾ ಇದ್ದಾರೆ GST officers ಅಂತಾನೆ ಇಲ್ಲಿ ಹೇಳಲಾಗಿದೆ. ತುಂಬ ಜನ ಅಂಗಡಿಗಾರರು ಏನು ಮಾಡ್ತಿದ್ರು ಅಂದರೆ, ಬ್ಯಾಂಕ್ ಅಕೌಂಟ್ ಇರ್ತಾ ಇತ್ತು, ಅವರ ಬ್ಯಾಂಕ್ ಅಕೌಂಟ್ಗೆ ಫೋನ್ಪೇ, ಗೂಗಲ್ ಪೇ ಅವರ ಒಂದು ಸ್ಕ್ಯಾನರ್, Paytm scanner ತೊಗೊಂಡ್ಬಿಟ್ಟು ಅಂಟಿಸ್ಬಿಟ್ಟು ಅದರಲ್ಲಿ ಹಣ ಹಾಕಿಸ್ಕೊಂತ ಹೋಗ್ತಾ ಇದ್ರು. ನಂತರ ಪೇಮೆಂಟ್ ಕೂಡ ಮಾಡ್ತಿದ್ರು, ಹಣ ಹಾಕಿಸ್ತಾ ಇದ್ರು. ಆದರೆ ನಿಮ್ಗೆ ಗೊತ್ತಿರ್ಬೋದು, ಕೆಲವು ದಿನಗಳ ಹಿಂದೆ ಚಿಕ್ಕ ಚಿಕ್ಕ ಬೇಕರಿ ಶಾಪ್ಗಳಿಗೆ, ಕಾಂಡಿಮೆಂಟ್ ಶಾಪ್ಗಳಿಗೆ ಮತ್ತು ತರಕಾರಿ ಮಾರೋರ್ಗೂ ಕೂಡ 40 ಲಕ್ಷ, 50 ಲಕ್ಷ GST pay ಮಾಡುವಂತೆ ನೋಟಿಸ್ಗಳು ಬಂದಿರುವಂಥದ್ದು ಈ ಒಂದು ಸ್ಕ್ಯಾನರ್ ಅಳವಡಿಸಿರೋದ್ರಿಂದ. ಈಗಾಗಲೇ ತುಂಬ ಜನ ಅಂಗಡಿಗಾರರು ಈ ಒಂದು ನೋಟಿಸ್ ಪಡೆದುಕೊಂಡಿದ್ದರಿಂದ ಕಂಗಾಲಾಗಿ ಹೋಗಿದ್ದಾರೆ. ತಮ್ಮ ಅಂಗಡಿ ಮಾರಿದ್ರೇ 5ರಿಂದ 6 ಲಕ್ಷ ಬರಲ್ಲ, 50 ಲಕ್ಷ ಎಲ್ಲಿಂದ ಕಟ್ಟಬೇಕು ಸಾರ್ ಅಂತ ಮೀಡಿಯಾಗಳ ಮುಂದೆ ಬಂದು ಮಾತನಾಡಿದ್ರು. ಅದೇ ಥರ ಈಗ ಬೆಂಗಳೂರು ಸೇರಿದಂತೆ ನಮ್ಮ ಕರ್ನಾಟಕದಲ್ಲಿ ಈ ಒಂದು ನೋಟಿಸ್ಗಳನ್ನು ವಿತರಣೆ ಮಾಡಲಾಗ್ತಾ ಇದೆ. ಯಾರು 40 ಲಕ್ಷ ರೂಪಾಯಿಗಿಂತ ಹೆಚ್ಚು ಟರ್ನ್ ಓವರ್ ಮಾಡಿರ್ತಾರೆ ತಮ್ಮ ಅಂಗಡಿಗಳಲ್ಲಿ, ಅಂಥವರಿಗೆ ನೋಟಿಸನ್ನು ಕಳಿಸಲಾಗ್ತಾ ಇದೆ. 5% ಇಂದ ಹಿಡಿದು 18% ವರೆಗೂ ಟ್ಯಾಕ್ಸೇಷನ್, ಅಂದರೆ 1 ಲಕ್ಷ ರೂಪಾಯಿಗೆ 5,000 ರೂಪಾಯಿಂದ ಹಿಡಿದು 18,000 ರೂಪಾಯಿವರೆಗೂ ಟ್ಯಾಕ್ಸೇಷನ್ ಬೀಳೋ ಸಾಧ್ಯತೆ ಇದೆ ಅಂತ ಇಲ್ಲಿ ಹೇಳಲಾಗಿದೆ. ನೀವೇನಾದರೂ ನಿಮ್ಮದು ಒಂದು ಬ್ಯಾಂಕ್ ಅಕೌಂಟ್ ಇದ್ದರೆ ಅದರಲ್ಲಿ ನೀವೇನಾದರೂ ವರ್ಷಕ್ಕೆ 40 ಲಕ್ಷ ರೂಪಾಯಿ ಕ್ರಾಸ್ ಮಾಡಿದರೆ ನಿಮಗೂ ಕೂಡ ಮುಂದಿನ ಬರೋ ದಿನಗಳಲ್ಲಿ ನೋಟಿಸ್ಗಳು ಬರಬಹುದು ವೀಕ್ಷಕರೇ. ನೋಟಿಸ್ ಬಂದಾಗ ಅದಕ್ಕೆ ಉತ್ತರ ಕೊಡಲೇಬೇಕು, ಉತ್ತರ ಕೊಡಲಿಲ್ಲ ಅಂದರೆ ನಿಮಗೆ ಪ್ರಾಬ್ಲಮ್ ಆಗುತ್ತೆ ಅಂತಾನೆ ಇಲ್ಲಿ ಹೇಳಲಾಗಿದೆ ವೀಕ್ಷಕರೇ. ಈಗ ಬನ್ನಿ ಮತ್ತೊಂದು ಟಾಪ್ ಬ್ರೇಕಿಂಗ್ ನ್ಯೂಸ್ ಏನಂತ ನೋಡೋಣ. ವಿದ್ಯುತ್ ಬಿಲ್ ಮತ್ತೆ ಏರಿಕೆ ಮಾಡಲು ಸರ್ಕಾರ ಪ್ಲಾನ್ ಮಾಡ್ತಾ ಇದೆ. ಹೌದು, ರಾಜ್ಯದ ಜನರಿಗೆ ಈಗ ಕರೆಂಟ್ ಶಾಕ್ ಅಂತಾನೆ ಹೇಳ್ಬೋದು. ಕರೆಂಟ್ ಬಿಲ್ ಮತ್ತೆ ಜಾಸ್ತಿ ಆಗುವ ಸಂಭವ ಕಂಡು ಬರ್ತಾ ಇದೆ ಅಂತ ಇಲ್ಲಿ ಹೇಳಲಾಗಿದೆ ವೀಕ್ಷಕರೇ. ಇದು ಕೂಡ ಒಂದು ಬ್ರೇಕಿಂಗ್ ನ್ಯೂಸ್ ಅಂತಾನೆ ಹೇಳ್ಬೋದು. ಮುಂದಿನ ಬರೋ ದಿನಗಳಲ್ಲಿ ಅಂದ್ರೆ ಇಂದು 1-2 ತಿಂಗಳಲ್ಲಿ ಇದರ ಬಗ್ಗೆ ನಿರ್ಧಾರ ತೆಗೆದುಕೊಳ್ಳಲಾಗುತ್ತೆ ಅಂತ ಇಲ್ಲಿ ನಮಗೆ ಮಾಹಿತಿ ಸಿಕ್ಕಿದೆ. ಇದರ ಬಗ್ಗೆನೂ ಕೂಡ ನಿಮಗೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಎಷ್ಟು ಏರಿಕೆ ಆಗುತ್ತೆ, ಎಷ್ಟು ಯೂನಿಟ್ಗೆ ಎಷ್ಟು ಒಂದು ಹಣವನ್ನು ಏರಿಕೆ ಮಾಡ್ತಾರೆ, ಇದರ ಬಗ್ಗೆನೂ ಕೂಡ ನಾವು ಮಾಹಿತಿ ನೋಡೋಣ. ಬೆಲೆ ಏರಿಕೆಯಿಂದ ಕಂಗೆಟ್ಟಿರುವ ಜನರಿಗೆ ಸರ್ಕಾರ ಮತ್ತೊಂದು ಶಾಕ್ ನೀಡಲು ಮುಂದಾಗಿದ್ದು, ವಿದ್ಯುತ್ ದರ ಪರಿಷ್ಕರಣೆಗೆ ಸರ್ಕಾರ ಮುಂದಾಗಿದೆ. ಸಾರ್ವಜನಿಕರ ಜೇಬಿಗೆ ಮತ್ತೆ ಒಂದು ಕತ್ರಿ ಬೀಳೋದು ಗ್ಯಾರಂಟಿ ಅಂತಾನೆ ಹೇಳ್ಬೋದು. ಎಸ್ಕಾಂಗಳ ಆದಾಯ ಅಂತರ ಸರಿ ಮಾಡಲು ಬೆಲೆ ಹೆಚ್ಚಳ ಮಾಡೋದಕ್ಕೆ ರಾಜ್ಯ ಸರ್ಕಾರ ಈಗ ತೀರ್ಮಾನ ಮಾಡಿರುವಂಥದ್ದು ವೀಕ್ಷಕರೇ. ವಾಣಿಜ್ಯ ಮತ್ತು ಕೈಗಾರಿಕಾ ಗ್ರಾಹಕರಿಗೆ ವಿದ್ಯುತ್ ದರ ಹೆಚ್ಚಿಸಲು ಮೂಲಕ ತಮ್ಮ 4,620 ಕೋಟಿ ರೂಪಾಯಿ ಆದಾಯ ಅಂತರ ತುಂಬಲು ವಿದ್ಯುತ್ ಸರಬರಾಜು ನಿಗಮ ನಿಯಮಿತ ಕರ್ನಾಟಕ ವಿದ್ಯುತ್ ನಿಯಂತ್ರಣ ಆಯೋಗದಿಂದ ತಿದ್ದುಪಡಿ ಕೋರಲಾಗಿದೆ. ಇವತ್ತಿಗೆ ಇಷ್ಟ ಆಗಿತ್ತು ವಿಡಿಯೋ. ಇಷ್ಟವಾದರೆ ವಿಡಿಯೋಗೆ ಲೈಕ್ ಮಾಡೋದನ್ನ ಮರಿಬೇಡಿ, ನಿಮ್ಮ ಊರಿನ ಹೆಸರನ್ನ ಕಮೆಂಟ್ ಮಾಡೋದನ್ನ ಮರಿಬೇಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗನೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣಿಸೋ ಬೆಲ್ ಐಕಾನ್ ಒತ್ತಿ.